ಎಲ್ಲರಿಗೂ ನಮಸ್ಕಾರ, ನಾನು ಚಿಕ್ಕೋನು. ಹ್ಞೂ, ಅದೇ ಇದು ಕೀರ್ತಿಯವರ ಮನೆ ಅಲ್ಲ, ಇವಾಗ ಇದು ನಮ್ಮದು ಮನೆ. ನಮ್ಮ ಮನೆಗೆ ಜಾಸ್ತಿ ಜನ ಇದ್ದೀರಲ್ಲ ನಾವು, ಅದಕ್ಕೆ ಆ ಮನೆ ಇನ್ನೊಂದು ಮನೆ ಈ ಮನೆ ಎರಡು ನಾವೇ ತಗೊಂಬಿಟ್ಟಿದ್ರಿ. ಕೀರ್ತಿಯವ್ರಕ ಬೇರೆ ಮನೆ ಕೊಡ್ತೀರಿ. ಅದಕ್ಕೆ ಆಮೇಲೆ ನೀವೇನ ಇದೇನಪ್ಪ ಕೀರ್ತಿಯವ್ರ ಮನೆಗೆ ಇವ್ರವ್ರೆ ಅಂತ ಅನ್ಕೊಂಬಿಟ್ಟಿದ್ದೀವಿ ಅಂತ ಹೇಳಿದ್ನಿ. ಹ್ಞೂ, ಎಲ್ಲರದ್ದು ಊಟ ಆಯ್ತಾ? ಕಾಫಿ ಆಯ್ತಾ? ನಮ್ಮ ಮನೆಗೆ ಇನ್ನೂ ಇಲ್ಲ, ಮಾಡ್ತಾವ್ರೆ ಮಾಡ್ತಾವ್ರೆ. ಹ್ಞೂ, ಹೆಂಗೆ ಮಾಡಿದ್ರು ನಮ್ಮ ಅಮ್ಮನ, ಅದು ಕಮ್ಮಿ ಆಯಿತು, ಇದು ಕಮ್ಮಿ ಆಯಿತು, ಅದು ಜಾಸ್ತಿ ಆಯಿತು, ಇದು ಜಾಸ್ತಿ ಆಯಿತು ಅಂತ ಇರ್ತಾಳೆ. ಏನು ಮಾಡೋಕ್ಕಾಗಲ್ಲ, ನಮ್ಮ ಅಮ್ಮನ ಬುದ್ಧಿನೇ ಹಂಗೆ, ಒಟವಟ ಒಟವಟ ಅಂತ ಇರಬೇಕು.
ಲೇ, ಏನದು?
ಆಗ ಬಂದ್ಲು. ಏನಮ್ಮ?
ಏನದು? ಏನೋ ಹೇಳ್ತಾ ಇದೆಯಾ ನನ್ನ ಮೇಲೆ? ಅವ್ರಿಗೆಲ್ಲನೂ ಏನು ಹೇಳ್ಬೇಡ ಲೇ, ಅವ್ರು ಬೇಕಂತಾರೆ ನನ್ನನ್ನ.
ಓ, ನೀನು ಮಾಡೋದೆಲ್ಲ ಅವ್ರಿಗೇನು ತಿಳಿಯಲ್ಲ ಅಂತ ಅನ್ಕೊಂಡಿದ್ಯೇನಾ? ಎಲ್ಲ ತಿಳಿತದ ನಿನ್ ಕುಜಾಶ್ ಬುದ್ಧಿಗಳು.
ನಂಗೆ ಪಾಪ ಬರ್ಸಿದ್ಯ ಅಂದ್ರೆ ನೋಡ್ಕೊ ಚೆನ್ನಾಗಿರಲ್ಲ.
ಹೋ, ಹೋಗಮ್ಮ ನೀನು, ಹೋಗಿ ಕೆಲಸ ನೋಡೋಗಮ್ಮ. ಲೇ ಬರ ಇಲ್ಲೇ, ಲೇ ದೊಡ್ಡನೇ. ಯಾಕ? ಅಲ್ಲ ಲೇ, ಆ ಹುಡುಗಿನ ಕರ್ಕೊಂಡೋಗಿ ಮದುವೆ ಮಾಡ್ಕೊಂಬಿದಿರೋದು ಏನಕ್ಕ ನೀನ? ಹಾಂ, ಯಾಕ, ಏನಾಯ್ತಾ? ನೀನೊಂದು ಹತ್ರ ಆ ಹುಡುಗಿ ಒಂದು ಹತ್ರ ಮಲ್ಕೊಂತ ಇದ್ರಲ್ಲ, ಇದು ಸರಿನೇನಾ? ಇದನ್ನೆಲ್ಲ ಕೇಳ್ಬೇಕಾ ನೀನು? ಹಾಂ, ನಿಂತ್ಕೊಳ್ಳ ನಿಂತ್ಕೊಳ್ಳ ಲೇ. ಏ, ನಾನು ತೋಟದ ಹತ್ರಕ್ಕೆ ನನ್ನ ಕೆಲಸದೆ. ನೀನು ಹೇಳಿದ್ದೆಲ್ಲ ಕೇಳ್ಕೊಂಡು ನಾನು ಇರೋಕ್ಕಾಗಲ್ಲ. ಆಸ್ಪತ್ರೆಗೆ ಏನಕ್ಕ ಕರ್ಕೊಂಡೋಗಿದ್ವಾ? ಏನಕ್ಕೆ ಕರ್ಕೊಂಡೋಗಿದ್ವಾ? ಯಾಕ ಮದುವೆ ಮಾಡ್ಕೊಂಬಿದಿರೋದು ನೀನಾ? ಲೇ ಬಾರ ಇಲ್ಲೇ, ಇಲ್ಲಾಂದ್ರೆ ನಾನು ತೋಟದಕ್ಕೆ ಬರಲ್ಲ, ಹೋಗ, ತೋಟದ ಹತ್ರಕ್ಕೆ ಬರಲ್ಲ.
ಲೇ, ಏನೋ ನಿಂದು? ಏನು ನಿಂದು ರಾಮಾಯಣ?
ಅಲ್ಲ, ಅವನು ಮದುವೆ ಮಾಡ್ಕೊಂಬನ್ನಲ್ಲ, ಮದುವೆ ಮಾಡ್ಕೊಂಬಂದಾನೆ ಎಂಟ್ರನ್ನ ಚೆನ್ನಾಗಿ ನೋಡ್ಕೊಬೇಕು ತಾನೆ. ಅವನೊಂದು ಹತ್ರ ಇವಳೊಂದು ಹತ್ರ ಹ್ಞೂ ಮಲ್ಕೊಳ್ಳೋದು.
ಅವ್ರಿಷ್ಟ, ಎಂಡ್ರು ಗಣ್ಣವ್ರ ಇಷ್ಟ, ಅವ್ರೆಲ್ಲೆಲ್ಲ ಮಲ್ಕೊಂತಾರೆ. ನಿಂಗೆ ಯಾಕ? ನಿಂಗೆ ಯಾಕೆ ಹೇಳೋ? ನೀನೇನಕ್ಕ ಅವ್ರು ಮಲ್ಕೊಳ್ಳೋ ರೂಮಕ್ಕೆ ಹೋಗಿದ್ದೆ? ನಿಂಗೇನು ಕೆಲಸ ಅಲ್ಲೇ? ಓಡೋಗಿ ಮದುವೆ ಆಗುವಂತ ಯಾರನ್ನ ಹೇಳಿದ್ರಿ ಇವ್ರಕ?
ನೀನೊಂದು ಗೂಬೆ ನೀನು. ಹ್ಞೂ, ಓಡೋಗಿಲ್ಲ, ಅವರು ಕೂಟ್ರಾಗ ಹೋಗಿದ್ದು. ಯಾಕೆಂದ್ರೆ ಅಷ್ಟು ಮಾತ್ರ ಕಿವುಗಳು ಕೆಲಸ ಕಣ್ಣಿಗೆ ಕಾಣಿಸಲ್ಲ. ಏನು ಬಂದಿರೋದು ನಿನ್ಕ ಬರ್ಬತ್ತು ರೋಗ? ಓಡೋಗಳು ಓಡೋಗಳು ಅಂತೇಳಿ ಓಡೋಗಿಲ್ಲ, ಅವ್ರು ಕೂಟ್ರಾಗ ಹೋಗಿರೋದು.
ಯಾವ್ದ್ರಾಗ ಒಂದ್ರಾಗ.
ನಮ್ಮಿಬ್ರು ಏನೋ ಮಾತಾಡ್ಕೊಂತೀರಿ, ನೀನು ಯಾಕಮ್ಮ ಮತ್ತೆ ತಲೆ ಹಾಕೋದು? ನೀನು ಯಾಕೆ ಹೇಳಿ ತಲೆ ಹಾಕೋದು? ಸುಮ್ಮನೆ ಇರೋಕ್ಕಾಗಲ್ಲ ನೀನು? ಹೋಗಿ ನಿನ್ನ ಕೆಲಸ ನೀನು ನೋಡೋಗ. ಲೈ, ಯಾಕೋ ಯಾಕೋ ಹಿಂಗೆಲ್ಲ ಮಾಡ್ತಾ ಇದೀಯ ನೀನು? ಲೈ ಸುಮ್ಮನೆ ಇರ, ಸುಮ್ಮನೆ ಇರ್ಬೇಕು ನೀನು. ಅವೆಲ್ಲ ಕೇಳ್ಕೊಡ್ತು ನೀನು. ಯಾಕೋ ಕೇಳ್ಕೊಡ್ತು? ಯಾಕೆ ಕೇಳ್ಕೊಡ್ತು? ಬೇರೆಯವ್ರ ಮನೆ ಹೆಣ್ಮಕ್ಳನ್ನ ತಕೊಂಬಂದು ಗೋಳೈಕೊಳದ ಸುಮ್ಮನೆ ಅಲ್ಲ. ಅವ್ರದ್ದು ಒಂದು ದೊಡ್ಡ ಕಣ್ಣೀರು ಹಾಕಿದ್ರೆ ನಮ್ಗೆ 100 ಪಾಪ ಸುತ್ಕೊಂತದೆ. ನೀನು ಅಷ್ಟು ಮಾತ್ರಕ್ಕೆ ಏನಕ್ಕ ಮದುವೆ ಮಾಡ್ಕೊಂಡೆ? ಏನಕ್ಕೆ ಮದುವೆ ಮಾಡ್ಕೊಂಡೆ ಹೇಳ?
ಲೇ, ಅವ್ರಿಷ್ಟ, ಅವ್ರು ಏನೇನ ಮಾಡ್ಕೊಂತಾರೆ, ಬಾಯಿ ಮುಚ್ಕೊಂಡಿರೋ. ಮಕ್ಕಳು ಬೇಡ, ಮರಿ ಬೇಡ, ಅವರೆಲ್ಲ ಇಬ್ರು ಹೆಣ್ಮಕ್ಳು ಅಷ್ಟೇ ಸಾಕು.
ನೀನು ಅಗಾನ ಇನ್ನೊಂದು ಮಾತು ಮಾತಾಡಿದ್ಯ ಅಂದರೆ ಎತ್ತಿ ಕುಂಬಳಕಾಯಿ ಕುಕ್ಕದಂಗೆ ಕುಕ್ಕುತ್ತೀನಿ ನೋಡ್ತಾ ಇರು. ಬಾಯಿ ಮುಚ್ಕೊಂಡು ಹೋಗ್ಬೇಕು ನೀನು ಇಲ್ಲಿಂದ. ಬಂದ್ಬಿಡ್ತಾಳೆ ಒಟ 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 ಅಂತ ಕಪಲ್ಲಾಕೊಂಡು ಬಡ್ಕೊಳಕ. ಹೋಗ ಹೋಗ್ ಒಳಕ.
ನಿಮ್ಮ ಅಪ್ಪನ ಬರ್ಲಿರ ಹೇಳ್ತೀನಿ. ದೊಡ್ಡವರು ಚಿಕ್ಕವರು ಮರ್ಯಾದೆ ಹೇಳ್ತೀರಾ ಮಾತಾಡ್ತೀಯ ನೀನು? ಹಾಂ,
ಇನ್ನೊಂದು ಮಾತು ಮಾತಾಡಿದ್ಯ ಅಂದರೆ ಚೆನ್ನಾಗಿರಲ್ಲಮ್ಮ, ಚೆನ್ನಾಗಿರಲ್ಲ.
ಮಾ ನೀನು ಹೋಗಮ್ಮ, ನೀನು ಯಾಕಮ್ಮ ನೀನು ನೀನು ಹೇಳ, ಯಾಕ ಯಾಕ ಆ ಹುಡುಗಿಗೆ ಅಷ್ಟೊಂದು ನೋವು ಕೊಡ್ತಾ ಇದೆಯಾ? ಈ ಅಮ್ಮ ನೋಡಿದ್ರೆ ಉಪ್ಪು ಜಾಸ್ತಿ ಆಯಿತು, ಖಾರ ಜಾಸ್ತಿ ಆಯಿತು, ಹಾಂ ಅದು ಇದು ಅಂತ ಆ ಅಮ್ಮನ ಆ ಹುಡುಗಿ ಪ್ರಾಣ ತಿಂತಾವಳೆ. ನೀನು ನೋಡಿದ್ರೆ ಹಿಂಗೆ ಮಾಡ್ತಾ ಇದೀಯ, ಯಾಕೆ ಕಂಡೋರ್ ಹೆಣ್ಮಕ್ಳನ್ನ ತಂದು ಹಿಂಗೆ ಗೋಳೆ ಕಾಣೋದು? ಲೇ ಹಂಗೇನಿಲ್ಲ ಹೋಗ, ಹಂಗೇನಿಲ್ಲ, ನಾವಿಬ್ರು ಚೆನ್ನಾಗೇ ಇದ್ದೀರಿ ಹೋಗ.
ಲೇ ಮಕ್ಕಳು ಬೇಡ ಮರಿ ಬೇಡ ಆಯ್ತಾ? ಯಾವ್ದಾರ ಒಂದು ಗಂಡು ಮಗು ಆಗ್ಲಿ ಅಂತ ನಾನು ಅನ್ಕೊಂಡಿದ್ದೆ. ಯಾವ್ದು ಬೇಡ, ಇರೋ ಇಬ್ರು ಹೆಣ್ಮಕ್ಳೇ ಸಾಕು ಆಯ್ತಾ? ಅವನ ಮಾತು ಕೇಳಬೇಡ್ರಿ ನೀವು.
ಅಯ್ಯೋ ಇವಳು ನೋಡ, ತಾಯಿ ಗೌರವ ಕೊಡ್ಬೇಕಂತಾರೆ. ನೀನು ಅಗಾನ ಇವಾಗ ಇಲ್ಲೇ ನಿಂತ್ಕೊಂಡಿದ್ಯ ಅಂದ್ರೆ ನೀನು ಒಂದು ಗತಿ ಇಡ್ಸ್ಬಿಡ್ತೀನಿ. ನಡೆ ಒಳಕ್ಕ. ಮಾತಾಡ್ತಾಳೆ ಮಾತು. ಹ್ಞೂ ಹತ್ತು ಬಸ್ತಿಲ್ಲ. ಲೈ ಹೇಳ ಲೈ, ಮಾತಾಡ ಲೈ. ಲೇ ಹಂಗೇನಿಲ್ಲ ಬಿಡ ಲೈ. ಅಯ್ಯ ಏನು ಎಲ್ರು ಗಂಡು ಮೇಲೆ ಜಗಳ ಗಿಗಳ ಮಾಡ್ಕೊಂಡಲ್ಲೇನಾ?
ಏನಪ್ಪ ದೊಡ್ಡೋನೆ, ದೊಡ್ಡ ಮನುಷ್ಯ.
ಅತ್ತೆ ಯಾವಾಗ ಬಂದೆ?
ನಾವೆಲ್ಲ ಇವಾಗ ನಿನ್ ಕಣ್ಣು ಕಾಣಿಸಲ್ಲಪ್ಪ, ಕಣ್ಣು ಕಾಣಿಸಲ್ಲ, ಬೇಕಾಗಿಲ್ಲ ನಾವು.
ಹಂಗೇನಿಲ್ಲ ಅತ್ತೆ. ಯಾಕತ್ತೆ ಏನಾಯ್ತತೆ?
ಸರೋಜಿನಪ್ಪ, ಸರೋಜಿ ಇಲ್ಲ.
ಎತ್ತದ್ಲು ಊರಾಗ ಅವಳೆಲ್ಲ?
ಊರಾಗಿಲ್ಲಪ್ಪ, ಅದೆಲ್ಲೋ ಎಸ್ಟೇಟಾಗ ಕೆಲಸ ಹಾಕೋತೀನಿ ಅಂತ ಅಂದ್ಬಿಟ್ಟು ಹೋದ್ಲು. ಎಲ್ಲಿ ಎಸ್ಟೇಟೋ ಏನೋ ಹೇಳೋರೇ ಇಲ್ಲಪ್ಪ ದೊಡ್ಡನೆ. ಏನು ಮಾಡಬೇಕು ಅದಕ್ಕೆ ತೋರಿಸ್ತಾ ಇಲ್ಲ ನಮ್ಕ.
ಏನು ಎಷ್ಟೇಟತ್ತೆ? ಎಲ್ಲಿ ಯಾವ ಊರು ಹೇಳಿಲ್ಲ ಅವಳು ಇಂಥ ತಕ್ಕೋತೀನಿ ಅಂತ.
ಅವಳು ಜೊತೆಗಾರ್ಲು ಒಬ್ಳು ಕರ್ಕೊಂಡು ಹೋದ್ಲಪ್ಪ, ಸೇರಿಸ್ತೀನಿ ಅಂತ. ಅವಳು ಬೇರೆ ಎಸ್ಟೇಟಾಗ ಕೆಲಸ ಮಾಡ್ತಾಯಿದ್ಲು. ಅಲ್ಲೇ ಒಂದು 10 ಮೈಲಿ ಆತದಂತೆ. ಅಲ್ಲೇ ಕೆಲಸದವ್ರು ಬೇಕು ಅಂತ ಅಂದ್ಬಿಟ್ಟು ಅಲ್ಲಿ ತಗೊಂಡೋಗಿ ಸೇರಿಸಿದ್ಲು. ಇವಳನ್ನ ಕೇಳ್ಬೋದಲ್ಲ, ಹೇಳ್ತಾಳೆ ಬಿಡು ಅಂತ ಅಂದ್ಬಿಟ್ಟು ನಾನು ಯಾಮಾರ್ಬಿಟ್ನಿ. ಅವಳು ಆಕ್ಸಿಡೆಂಟ್ ಆಗಿ ಸತ್ತೋಗ್ಬಿಟ್ಲು.
ಅಯ್ಯೋ ಇದೇನತ್ತೆ ಹಿಂಗೆ ಹೇಳ್ತಾ ಇದೆಯಾ? ಇವಾಗ ಹಂಗಾದ್ರೆ ಸರೋಜಿ ಎಲ್ಲವಳೆ ಅಂತ ಯಾರಿಗೂ ತಿಳಿದು?
ಇಲ್ಲಪ್ಪ, ಯಾರಿಗೂ ತಿಳಿದು, ಯಾರಿಗೂ ತಿಳಿದು. ಆ ಮ್ಯಾಲಿರೋ ಪರಮಾತ್ಮಕ್ಕೆ ಮಾತ್ರ ತಿಳಿಯೋದಪ್ಪ ಅವಳು ಎಲ್ಲವಳೆ ಅಂತ. ಏನು ಮಾಡ್ಬೇಕಂತ ಅದಕ್ಕೆ ತೋರಿಸ್ತಾ ಇಲ್ಲ ಹೋಗಪ್ಪ. ನಂಗಂತೂ ತಲೆ ಕೆಟ್ಟೋಗ್ಬಿಟ್ಟದೆ.
ಅತ್ತೆ ಇವಾಗ ಕಂಪ್ಲೇಂಟ್ ಕೊಡ್ಬೇಕಂತ ಅವನಲ್ಲ ನಮ್ಮ ಅಪ್ಪನ.
ಊನಪ್ಪ, ಇವಾಗ ಹೋಗ್ಬೇಕು, ಹೋಗಿ ಕಂಪ್ಲೇಂಟ್ ಕೊಡ್ತೀರಿ.
ಹ್ಞೂ ಕೊಡೋಗ್ರತ್ತೆ.
ಕೊಡ್ಬೇಕಪ್ಪ. ನಿಮ್ಗೆ ನನ್ನ ಮಗಳು ಬೇಡ ಅಂತಂದ್ರೆ ನನಗೆ ಬೇಕಲ್ಲ ನನ್ನ ಮಗಳು, ನನಗೆ ಬೇಕಪ್ಪ ನನ್ನ ಮಗಳು. ಏನು ಮಾಡ್ತೀವಿ ಎತ್ಕೊಡ್ಲು.
ಚೆನ್ನಮ್ಮ ಬಾಮ್ಮ, ಬಾ, ಬಂದಿತ್ತಳ ಬಾ ಸಿಂಚನ, ಇಷ್ಟೊತ್ತಿಗೆ ಹೋಗಿ ಒಂದು ಕಂಪ್ಲೇಂಟ್ ಕೊಡೋಣ.
ಹ್ಞೂ ಬನ್ನಣ್ಣ.
ಪಾಪಲೇ ಸರೋಜಿ, ಲೇ ನಂಗೆ ತಿಳಿದಲ್ಲೇ ಇದೆಲ್ಲನೂ. ಎತ್ತೋದ್ಲೋ ಏನಾದ್ಲೋ ಪಾಪ.
ಈ ಫೈಲ್ಗಳೆಲ್ಲ ಎಷ್ಟು ಕ್ಲೀನ್ ಮಾಡಿದ್ರು ಧೂಳು ಬೀಳ್ತಾನೆ ಇರುತ್ತಲ್ಲ. ಅಯ್ಯೋ ಛೇ. ರೀ ಅಶೋಕ್, ಅಶೋಕ್, ಆ ಒಳಗಡೆ ರೂಮೆಲ್ಲ ಒಂದು ಸ್ವಲ್ಪ ಕ್ಲೀನ್ ಮಾಡಿಸ್ಬೇಕ್ರಿ, ಯಾರಾದ್ರೂ ಇದ್ರೆ ನೋಡ್ರಿ.
ಮೇಡಮ್. ಸರಿ ಮೇಡಮ್, ಹೇಳ್ತೀನಿ. ನಾಸಿರ್ಗೆ ಹೆಂಗಿದಂತೆ ಮೇಡಮ್ ಈಗ ಹೇಳ್ತು?
ಹಾಂ ಪರವಾಗಿಲ್ಲಂತೆ, ಚೆನ್ನಾಗಿದ್ದಾರೆ. ನಾಳೆಯಿಂದ ಡ್ಯೂಟಿಗೆ ಬರ್ತೀನಿ ಮೇಡಮ್ ಅಂತ ಹೇಳಿದ್ರು. ಟಿಫನ್ ಆಯ್ತಾ ನಿಮ್ಮದು?
ಹಾಂ ಆಯಿತು ಮೇಡಮ್, ನಿಮ್ಮದು ಮೇಡಮ್?
ಇಲ್ಲ ಇಲ್ಲ, ಮಾಡಬೇಕು, ತಗೊಂಬಂದಿದ್ದೀನಿ ಇಲ್ಲಿಗೆ.
ಸಿಂಚನ.
ಅಪ್ಪ ಬನ್ರಿ. ಏನಪ್ಪ ಇದಕ್ಕಿದ್ದಂಗೆ ಒಂದು ಫೋನ್ ಮಾಡಿದ್ರೆ ಬರ್ತಾ ಇದ್ನಲ್ಲ.
ಫೋನ್ ಮಾಡಿ ಮಾತಾಡೋಂಥ ವಿಷಯ ಅಲ್ಲಮ್ಮ, ಅದಕ್ಕೆ ಸ್ಟೇಷನ್ ಹತ್ರಕ್ಕೆ ಬಂದಿದ್ದು.
ಕೂತ್ಕೊಂಡು ನಡೀರಿ.
ಇರಲಿ ಅಮ್ಮ, ಇರಲಿ ಇರಲಿ, ಪರವಾಗಿಲ್ಲ.
ಏನಪ್ಪ ವಿಷಯ?
ಅದೇ ನಮ್ಮ ಸರೋಜಮ್ಮನು ಕಾಣಿಸ್ತಾ ಇಲ್ಲಮ್ಮ.
ಸರೋಜೊತ್ತಿಗೆನಾ? ಎಲ್ಲೋದ್ರು?
ಬಾಮ್ಮ ಚೆನ್ನಮ್ಮ, ಹೇಳ್ಬಾ.
ಅವಳ ಮನೆಗೇನೋ ಜಗಳ ಮಾಡ್ಕೊಂಡು ನಮ್ಮ ಮನೆಗೆ ಬಂದ್ಲಮ್ಮ. ನಮ್ಮ ಮನೆಗೆ ಬಂದರೆ ಹಿಂಗೆ ಮಾತಾಡ್ತಾ ಇದ್ದಾಗ ಅವಳು ಜೊತೆ ಅವಳೊಬ್ಳು ಎಲ್ಲ ತೋಟಗ ಎಸ್ಟೇಟಾಗ ಕೆಲಸ ಮಾಡ್ತಾಳಂತೆ. ಇವಳನ್ನ ಮಾತಾಡ್ಸಕ್ಕ ಅಂತ ಬಂದ್ಲು. ಇವಳು ನಾನು ಎಲ್ಲ ಕೆಲ್ಸಕ್ಕೆ ಹೋಗ್ತೀನಿ ಅಂತ ಇದ್ಲು. ಅವಳು ಇಟ್ಕೊಂಡು ನಾವು ಕೆಲಸ ಮಾಡ್ತಿರಲ್ಲ ಎಸ್ಟೇಟು, ಅಲ್ಲೇನೆ ಅದ್ರ ಪಕ್ಕದಾಗೆ ಒಂದು ಖಾಲಿ ಅದೇ, ಅಲ್ಲಿ ಕೆಲಸ ಇದೆ ಬಾ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋದ್ಲು. ಹಾಂ, ಇವಳು ಕರ್ಕೊಂಡು ಹೋಗಿ ಸೇರ್ತಾಳೆ. ಇವಾಗ ನೋಡಿದ್ರೆ ಇವ್ರಿಗೆ ಆಕ್ಸಿಡೆಂಟ್ ಆಗ್ಬಿಟ್ಟದೆ. ನಾನು ಅವಳನ್ನ ಬೇಡ ಬೇಡ ಅನ್ನೇ ಪಾಪ ಮಾಡ್ಕೊಂಡು ಅವಳು ನಾನು ಹೋಗೇ ಓದ್ತೀನಿ ಅಂತ ಹೋದ್ಲು. ಎಲ್ಲಿ ಹೋಗ್ತಾ ಇದ್ದೀರಿ, ಎತ್ತೋತಾ ಇದ್ದೀರಿ ಅಂತ ವಿಚಾರಿಸೋದು ಮರ್ತೋಗ್ಬಿಟ್ನಮ್ಮ. ಇವಾಗ ಫೋನ್ ಮಾಡಿದ್ರೆ ಫೋನ್ ಸ್ವಿಚ್ ಆಫ್ ಸ್ವಿಚ್ off ಅಂತ ಬರ್ತದೆ. ಎಲ್ಲ ಅವಳೆ ಅನ್ನೋದೇ ನಮ್ಗೆ ತಿಳಿತಾ ಇಲ್ಲಮ್ಮ ಸಿಂಚನ. ಅಯ್ಯೋ, ಅವ್ರ ವಿಳಾಸ ಹೇಳಕ್ಕೆ ಅವರು ಇಲ್ಲ, ಅವರು ಸತ್ತೋದ್ರು ಅಂತೀರಾ? ಮತ್ತೆ ಇವಾಗ ಹೆಂಗೆ? ನೀನೇ ಏನನ ಮಾಡ್ಬೇಕಮ್ಮ. ಅವಳು ಎಲ್ಲವಳು ಏನೋ ಕರ್ಕೊಂಬರ್ಬೇಕಮ್ಮ. ಅವಳು ಬುದ್ಧಿ ನಿಮ್ಗೆ ತಿಳಿಯೋದಲ್ಲ, ಯಾರು ಏನು ಹೇಳಿದ್ರು ಕೇಳಲ್ಲ, ಆಟ ಮಾರಿ ಅವಳು. ಫೋನ್ ನಂಬರ್ ಗೊತ್ತಿದೆಯಾ ನಿಮಗೆ? ಹ್ಞೂ, ತಿಳಿಯೋದಮ್ಮ. ಅಶೋಕ್ ಫೋನ್ ನಂಬರ್ ತಗೊಂಡು ಫೋನ್ ಎಲ್ಲಿದೆ ಅಂತ ಹೇಳಿ ನೋಡಿ.
ಸರಿ ಮೇಡಮ್, ಆಯಿತು.
ನೀವು ಹೋಗಿಮ್ಮ, ಫೋನ್ ನಂಬರ್ ಹೇಳೋಗಿ, ಫೋನ್ ಎಲ್ಲಿದೆ ಅಂತ ಅವ್ರು ಚೆಕ್ ಮಾಡ್ತಾರೆ.
ಏನೋ ನೋಡಮ್ಮ, ಆ ಹುಡುಗಿ ಕಾರು ಅಷ್ಟು ಪಾಪ ಜಾಸ್ತಿ. ಹಿಂಗೆ ಮನೆಗೆ ಮಾತಿಗೆ ಮಾತು ಬೆಳೆದು ಮನೆ ಬಿಟ್ಟು ಉತ್ತವ್ರ ಮನೆಗೆ ಹೋದ್ಲು. ಇವಾಗ ನೋಡಮ್ಮ, ಇಂಥ ಕೆಲಸ ಆಗೋಯ್ತು.
ನೋಡೋಣ ಇರಿಪ್ಪ, ನೋಡೋಣ ಇರಿ.
ಮೇಡಮ್, ಫೋನ್ ರಿಂಗ್ ಆಗ್ತಾ ಇದೆ. ಫೋನ್ ಸ್ವಿಚ್ ಆಫ್ ಆಗಿತ್ತಲ್ಲ ಸರ್, ಇವಾಗ ಆನ್ ಆಗದಾ? ಹೌದೌದು, ಆನ್ ಆಗಿದೆ.
ಅಶೋಕ್ ಎಲ್ಲಿದೆ ಅಂತ ನೋಡಿ.
ಹಾಂ, ನೋಡ್ತಾ ಇದ್ದೀನಿ ಮೇಡಮ್. ಮೇಡಮ್, ಇವ್ರೂರೇ ತೋರಿಸ್ತಾ ಇದೆ ಮೇಡಮ್. ಯಾವೂರಪ್ಪ? ನಮ್ಮೂರಾ? ಹೌದೌದು, ನಿಮ್ಮೂರೇ ತೋರಿಸ್ತಾ ಇದೆ. ನೋಡಿ, ಇಲ್ಲಿ ರೆಡ್ ಮಾರ್ಕ್ ಇದೆಯಲ್ಲ, ಇದು ನಿಮ್ಮೂರೇ ತಾನೇ, ಸಿದ್ದಾಪುರ? ಇವತ್ತು ಬೆಳಗ್ಗೆ ಆನ್ ಆಗಿದೆ ಫೋನು, ರಿಂಗ್ ಆಗ್ತಾ ಇದೆ. ಹಂಗಾದ್ರೆ ನಮ್ಮ ಸರೋಜಮ್ಮನು ನಮ್ಮೂರಾಗೆ ಅವಳು ಹಂಗಾದ್ರೆ? ಹೌದು, ನಿಮ್ಮೂರಲ್ಲೇ ಇರಬೇಕು. ನೋಡಿ, ಫೋನ್ ಇವಾಗ ಆನ್ ಆಗಿದೆ.
ಅಶೋಕ್ ಒಳ್ಳೆ ಕೆಲಸ ಮಾಡಿದ್ರಿ. ಸರೋಜತ್ಗೆ ನಮ್ಮೂರಲ್ಲೇ ಇದ್ದಾರೆ ಹಾಗಾದ್ರೆ.
ಹೌದು ಮೇಡಮ್, ಫೋನ್ ನಿಮ್ಮೂರಲ್ಲೇ ಇದೆ.
ಅಯ್ಯೋ, ನಾನು ಎತ್ತೋದ್ಲ ಏನೋ ಅಂತ ಅನ್ಕೊಂಡ್ಬಿಟ್ಟು ದಿಗ್ಲು ಬಿದ್ದೋಗ್ಬಿಟ್ಟಿದ್ನಲ್ಲಮ್ಮ. ಊರಾಗೆ ಅವಳ ಅಲ್ಲ, ಊರಾಗೆ ಇಟ್ಕೊಂಡು ಇವಳು ಮನೆಗೆ ಯಾಕೆ ಬಂದಿಲ್ಲ? ಯಾರಾದ್ರೂ ಫ್ರೆಂಡ್ಸ್ ಮನೇಲಿ ಏನಾದರೂ ಇದ್ದಾಳೇನೋ. ಅಶೋಕ್ ನಡೀದು ಹೊರಡೋಣ, ಹೋಗಿ ನೋಡೋಣ ಯಾರ ಮನೇಲಿ ಇದ್ದಾರೆ ಅಂತ.
ಸರಿ ಮೇಡಮ್, ಆಯ್ತು ಮೇಡಮ್. ಅಯ್ಯೋ, ಹೋಗ್ಲಿ ಬಿಡಮ್ಮ, ನಂಗೆ ಇವಾಗ ಮನ್ಸಿಗೆ ಸಮಾಧಾನ ಆಯಿತು. ನಮ್ಮೂರಾಗ ಅವಳೇ ಅಂದಿದ್ದಕ್ಕೆ ಎತ್ತೋದ್ಲ ಏನೋ ಅಂತ ದಿಗ್ಲಾಗ್ಬಿಟ್ಟಿತ್ತಮ್ಮ.
ಅಲ್ಲ, ಫೋನಲ್ಲಿರ್ಬೋದು, ವ್ಯಕ್ತಿ ಇದ್ದಾರೋ ಇಲ್ಲೋ ಗೊತ್ತಿಲ್ವಲ್ಲ. ಅಯ್ಯೋ, ಹಂಗೆಲ್ಲ ಹೇಳ್ಬೇಡಮ್ಮ. ಫೋನಲ್ಲಿ ಇದ್ಮೇಲೆ ನನ್ನ ಮಗಳು ಅಲ್ಲೇ ಇರ್ತಾಳಲ್ಲ. ಇಲ್ಲ, ನೋಡೋಣ ನಡೀರಿ, ಸುಮ್ಮನೆ ಯಾಕೆ ಅನುಮಾನ ಪಡೋದು, ನೋಡೋಣ ನಡೀರಿ.
ಮುಂದುವರಿಯುವುದು.